ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೋಜ ಮನೆಗೆ ಬಂದಿರ್ತಾನೆ. ಲೋ ಲೋ ಲೋ, ಏನಾಗಿದೆಯಾ ನಿನಗೆ, ಯಾಕೆ ಹಿಂಗೆ ಆಡ್ತಾ ಇದೆಯಾ, ಏನೋ ಆಯಿತು, ಏನೋ ಮೋಸ ಹೋಗಿರಂಗೆ ಕಾಣ್ತೀಯಲ್ಲ ನೀನು ಅಂತ ಹೇಳಿದಾಗ, ಏ ಅದು ನಾನಲ್ಲ ಕಣೋ, ಶೋರೂಮರು ಅವರೇ ಐಟಮು ದುಡ್ಡು ಅಂತ ಹೇಳಿದಾಗ, ಮನೋಜ ನೀನು ಹೋಗಪ್ಪ. ಸರಿಯಮ್ಮ ನಾನು ಹೋಗಿ ಬೇಗ ಅಡಟ್ ಬರ್ತೀನಿ ಅಂತ. ಏನೋ ಅಡವಿಡ್ತೀಯಾ ಅಂತ ಹೇಳಿದಾಗ, ಇಲ್ಲಪ್ಪ ಅಲ್ಲೇ ಇರ್ತೀನಿ, ನಾನು ಅಲ್ಲೇ ಇದ್ದು ಬ್ಲೌಸ್ನ ಹೊಲ್ಸ್ಕೊಂಡು ತೊಗೊಂಡು ಬರ್ತೀನಿ ಅಂತ ಹೇಳಿದೆ. ನೀನು ಹೋಗಪ್ಪ ಅಂತ ಹೇಳಿ ಕಳಿಸ್ತಾರೆ. ಏ ನೀನೇನಮ್ಮ ಇನ್ನೂ ಇಲ್ಲೇ ನಿಂತೀಯಾ, ತಗೋ ನೀನು ವಿಜಯನಗರದ ವಜ್ರ ವೈಡೂರ್ಯ ಎಲ್ಲ ಇದೆ, ಇದನ್ನ ತಗೊಂಡೋಗಿ ಅದೇನು ಅಡುಗೆ ಮಾಡ್ತೀಯ ಅಡುಗೆ ಮಾಡಿ ಕುಕ್ಕು, ಹೊಟ್ಟೆ ಕವಕವ ಅಂತ ಹಸಿತಾ ಇದೆ, ಮೊದಲೋಗಿ ಅಡುಗೆ ಮಾಡು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವಳು ಕೂಡ ಅಡುಗೆ ಮಾಡೋದಕ್ಕೆ ಹೋಗ್ತಾಳೆ. ಯಾಕೆ ಯಾಕೆ ಹಿಂಗೆ ಆಡ್ತಾ ಇದೀಯಾ? ಹ್ಞೂ ಯಾಕಾಡಲಿ, ಯಾವಾಗಲೂ ನನ್ನ ಮಗಂಗೆ ಬೈತಾನೇ ಇರ್ತೀರಲ್ಲ ಅದಕ್ಕೆ ಅಂತ ಹೇಳಿದಾಗ, ನಿನ್ನ ಮಗ ಬೈಯೋ ಕೆಲಸ ಅಲ್ವೇನೆ ಮಾಡೋದು ಅಂತ ಹೇಳಿದಾಗ, ಹೌದೌದು ನನ್ನ ಮಗ ಬೈಯೋ ಕೆಲಸನೇ ಮಾಡಿಸ್ಕೋತಾನೆ, ನಿಮ್ಮ ಮಗ ಬೈಯೋಕೆ ಅಂತಲೇ ಹುಟ್ಟಿದಾನಾ ಅಂತ ಹೇಳಿದಾಗ, ಅವನು ಇರೋದೇ ಹಾಗೆ ಕಣೆ, ನಿನ್ನ ಮಗ ನನ್ನ ಮಗನೂ ಇರೋದೇ ಹಾಗೆ, ಹೌದೌದು ತಿಂದು ತಿಂದು ಮನೇಲಿ ಕೂತ್ಕೊಳ್ಳೋ ಥರ ಅಲ್ವಾ ಅಂತ ಹೇಳಿದಾಗ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ಮನೋಜ್ ಅಂಗಡಿಗೆ ಬರ್ತಾನೆ. ಹಾಂ ಸರ್ ಸರ್ ತಗೊಳ್ಳಿ ತಗೊಳ್ಳಿ ಸರ್, ಕೊಡಿ ಸರ್ ದುಡ್ಡು ಅಂತ ಹೇಳಿ ಹೇಳ್ತಾನೆ. ಈ ಸತಿ ಏನು ತಂದಿದ್ದೀರಿ, ಒಡವೆನೇ ಇದೆ ನೋಡಿ ಸರ್, ತಗೊಡಿ ಸರ್ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಎಷ್ಟು ಬೇಕು ಅಂತ ಹೇಳಿ ಕೇಳ್ತಾರೆ. ನಾಲ್ಕು ಲಕ್ಷ ಅಂತ ಹೇಳಿದಾಗ, ನಾಲ್ಕು ಲಕ್ಷನ ಎಷ್ಟಿದೆ ನೋಡ್ತೀನಿ ಅಂತ ಹೇಳಿ ನೋಡ್ಬಿಟ್ಟು, ಇದಕ್ಕೆ ಅಡ ಇಟ್ಕೊಳ್ಳೋದಾದರೆ ಎರಡೂವರೆ ಲಕ್ಷ ಕೊಡ್ಬೋದು ಅಷ್ಟು ಕಣ್ರಿ ಅಂತ ಹೇಳಿ ಹೇಳ್ತಾನೆ. ಏನು ಬರೀ ಎರಡೂವರೆ ಲಕ್ಷನಾ? ಇಲ್ಲ ಸರ್, ನಂಗೆ ನಾಲ್ಕು ಲಕ್ಷನೇ ಬೇಕು, ನಾನು ಐದು ಡಿಗ್ರಿ ಮಾಡಿದ್ದೀನಿ ಸರ್, ನಿಮ್ಮ ಡಿಗ್ರಿ ಇಟ್ಕೊಂಡು ನಾನು ಏನು ರೀ ಮಾಡಲಿ, ನನಗೆ ಬೇಕು ಅಂತಂದರೆ ಇದು ಎರಡೂವರೆ ಲಕ್ಷ ಮಾತ್ರ ಕೊಡ್ತೀನಿ, ಇದನ್ನು ನಿಮಗೆ ನಾಲ್ಕು ಲಕ್ಷನೇ ಬೇಕು ಅಂತಂದರೆ ಮಾರಬೇಕು ಅಂತ ಹೇಳಿ ಹೇಳ್ತಾನೆ. ಏನೋ ಮಾರಬೇಕಾ ಅಂತ ಹೇಳಿದಾಗ ಸರಿ ಆಯಿತು ತಗೊಳ್ಳಿ ನಾಲ್ಕು ಲಕ್ಷ ಕೊಡಿ ಅಂತ ಹೇಳ್ತಾನೆ. ನಾಲ್ಕು ಲಕ್ಷ ಇಸ್ಕೊಂಡು ಬರ್ತಾನೆ. ಈ ಕಡೆ ಮೀನಾ ಅಡುಗೆ ಮಾಡಿರ್ತಾಳೆ. ಆಗ ವಾವ್ ಮೀನವರೇ ತುಂಬ ಚೆನ್ನಾಗಿದೆ ಅಡುಗೆ ಟೇಸ್ಟು, ಘಮ ಘಮ ಅಂತ ಇದೆ, ಕೆಲಸದಿಂದ ಬಂದು ತುಂಬಾ ಸ್ಟ್ರೆಸ್ ಆಗಿತ್ತು, ಈಗ ನಾನು ನಿಮ್ಮ ಅಡುಗೆ ತಿಂದಮೇಲಂತೂ ಸೂಪರಾಗಿ ರಿಲ್ಯಾಕ್ಸ್ ಆಗ್ಬೋದು, ತುಂಬ ಚೆನ್ನಾಗಿದೆ ಘಮ ಘಮ ಅಂತ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಸಕ್ಕರೆ ಬನ್ನಿ ಊಟ ಮಾಡೋಕ್ಕೆ ಟೈಮ್ ಆಗ್ತಾ ಇದೆ, ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದಾಗ ಶಾಂತಿ ಬಾರೆ ಅಂತ ಹೇಳ್ತಾರೆ. ಆ ರೋಹಿಣಿಯನ್ನು ಬಂದಿದ್ದಾಳೆ, ರೆಡಿಯಾಗಿ ಬಂದಮೇಲೆ ನಾವು ಊಟಕ್ಕೆ ತಿಂತೀವಿ, ನೀವು ತಿನ್ನಿ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಮನೋಜ ಕೂಡ ಬಂದ್ಬಿಡ್ತಾನೆ. ಕಾಯ್ತಾ ಇರ್ತಾಳೆ ಅವನಿಗೋಸ್ಕರನೇ. ಅಮ್ಮ ಅಮ್ಮ ಅಂತ ಹೇಳಿದಾಗ, ಏನು ಅಡ ಇಡ್ತೀಯಾ, ಸಿಗ್ತಾನೆ ನಿನಗೆ ಬೇಕಾಗಿರೋದಷ್ಟು? ಹೌದಮ್ಮ, ಆದರೆ ಒಡವೆ ಅಂತ ಹೇಳಿದಾಗ, ಏ ಮನೋಜ ನಿನ್ನ ಹೆಂಡ್ತಿನೂ ಬಂದಿದ್ದಾಳಂತೆ ಕರ್ಕೊಂಡು ಊಟಕ್ಕೆ ಬಾರೋ ಅಂತ ಹೇಳಿದಾಗ, ಏ ಆಯಿತು ಹೋಗು ಹೋಗು ಊಟಕ್ಕೆ ಕರ್ಕೊಂಡು ಬಾ ಅಂತ ಹೇಳಿ ಶಾಂತಿ ಕೂಡ ಅಲ್ಲಿಂದ ಹೋಗಿ ಊಟ ಮಾಡೋದಕ್ಕೆ ಕೂತ್ಕೋತಾ ಇರ್ತಾಳೆ. ಮನೋಜ್ ರೂಮ್ ಒಳಗಡೆ ಬರ್ತಾನೆ. ಅಲ್ಲಿ ನಿಂತ್ಕೊಂಡಿರ್ತಾಳೆ ರೋಹಿಣಿ. ಅದನ್ನ ನೋಡಿದ ತಕ್ಷಣ ಹಾಗೆ ನಿಂತ್ಕೊಂಡಿರ್ತಾನೆ, ಕೋಪ ಮಾಡ್ಕೊಂಡು ನಿಂತಿರ್ತಾಳೆ. ಇವನು ಯಪ್ಪ ಏನಪ್ಪ ನಾನು ಮೋಸ ಹೋಗಿರೋದೇನಾದರೂ ಗೊತ್ತಾಗ್ಬಿಡ್ತಾ ಹೇಗೆ ಅಂತ ಹೇಳಿ ಭಯ ಪಟ್ಕೊಂಡೆ ಒಳಗಡೆ ಬರ್ತಾ ಇರ್ತಾನೆ. ಮನೋಜ್ ಅಂತ ಹೇಳಿದಾಗ, ಹೇಳು ರೋಹಿಣಿ, ನೀವು ನನಗೆ ಪ್ರಾಫಿಟ್ ಆಗಿದೆ ಅಂತ ಫೋನ್ ಮಾಡಿ ಹೇಳಿದ್ರಿ ತಾನೇ? ಹೌದು ಅಂತ ಹೇಳಿ ಹೇಳ್ತಾನೆ. ಆಗ ಹೋಗಿ ಡೋರ್ ಕ್ಲೋಸ್ ಮಾಡಿ ಅಂತ ಹೇಳ್ತಾನೆ. ಅಯ್ಯೋ ಇದೇನಪ್ಪ ಎಲ್ಲ ಗೊತ್ತಾಗಿರಂಗಿದೆ ಅಂತ ಹೇಳಿ ಭಯ ಪಡ್ಕೋತಾ ಇರ್ತಾನೆ. ಡೋರ್ ಕ್ಲೋಸ್ ಮಾಡಿ ಅಂತ ಹೇಳಿದೆ ಅಂತ ಹೇಳಿದಾಗ ಹೋಗಿ ಕ್ಲೋಸ್ ಮಾಡಿ ಬಂದು ನಿಂತ್ಕೋತಾನೆ. ಮನೋಜ್ ನಂಗೆ ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ ಅಂತ ಹೇಳಿ ತಪ್ಕೊಂಡ್ಬಿಡ್ತಾಳೆ. ಹಾಂ ಯಾಕೆ ರೋಹಿಣಿ, ಇವತ್ತು ನೀವು ಒಂದು ಲಕ್ಷ ಸಂಪಾದನೆ ಮಾಡಿದ್ದೀರಾ, ನೀವು ತುಂಬ ಚೆನ್ನಾಗಿ ಅಚೀವ್ ಮಾಡಿದ್ದೀರಾ. ನಾವು ಇದೇ ರೀತಿ ಎರಡು ವರ್ಷ ಕಷ್ಟಪಟ್ಬಿಟ್ರೆ ಮಲ್ಟಿ ಮಿಲಿನಿಯರ್ ಆಗ್ಬೋದು ಗೊತ್ತಾ? ಏನೋ ನಾನಾ? ಹೌದು ಮನೋಜ್, ನೀವೇ. ನಮ್ಗೆ ಎಷ್ಟು ಪ್ರಾಫಿಟ್ ಆಗಿದೆ ನೋಡಿ, ಒಂದು ದಿನಕ್ಕೆ ಒಂದು ಲಕ್ಷ. ಹೀಗೆ ಸಂಪಾದನೆ ಮಾಡ್ತಾಯಿದ್ರೆ ಎಷ್ಟೊಂದು ಬ್ರಾಂಚಸ್ ಎಲ್ಲ ಓಪನ್ ಮಾಡ್ಬೋದು ನಾವು. ನೀವೊಂಥರ ಲಕ್ಕಿ ಚಾರ್ಮ್ ಇದ್ದಂಗೆ. ಅಯ್ಯೋ ರೋಹಿಣಿ, ಲಕ್ಕು ಲಕ್ಕಿದ್ದಂಗೆ. ಲಕ್ಕಲ್ಲ ಮನೋಜ್, ಇದು ಹಾರ್ಡ್ ವರ್ಕು. ನೀವು ಹಾರ್ಡ್ ವರ್ಕ್ ಮಾಡಿರೋದಕ್ಕೇ ಇಷ್ಟೆಲ್ಲ ಆಗಿರೋದು ಅಂತ ಹೇಳಿದಾಗ, ಹಾಂ ಹೌದು ಹೌದು ಇದು ಅಂತ ಹೇಳಿ ರೋಹಿಣಿ ತಗೋ ಅಂತ ಹೇಳಿ ದುಡ್ಡು ಕೊಡ್ತಾಳೆ. ಮನೋಜ್ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಎಷ್ಟು ಖುಷಿ ಆಗ್ತಾಯಿದೆ ಅಂತಂದರೆ, ನೀವೇ ಹೇಳಿದ್ರಲ್ಲ ಅಲ್ಲ ಇದು ಗೋವಾ ಇದಕ್ಕೆಲ್ಲಾದರೂ ಹೋಗೋಣ ಅಂತ ಹೇಳ್ಬಿಟ್ಟು, ಹಾಗೆ ಹೋಗ್ಬಿಟ್ಟು ಬರೋಣವಾ ಅಂತ ಹೇಳಿದಾಗ, ಹಾಂ ಹಾಂ ಹೋಗೋಣ. ಇದು ಏನು ಮಾಡಬೇಕು ಗೊತ್ತಾ ಮನೋಜ್, ಯಾವಾಗಲೂ ನಿಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ ಹೇಳಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾಯಿದ್ರಲ್ಲ, ಅವರಿಗೆಲ್ಲ ನೀವೇನು ಅಂತ ಪ್ರೂವ್ ಮಾಡಬೇಕು. ಆ ಮೀನಾ ಮತ್ತು ಸೂರ್ಯ ನಿಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತಿದ್ರಲ್ವ, ಅವರು ಅವ್ರಿಗೆ ಪ್ರೂವ್ ಮಾಡಬೇಕು. ಹಾಂ ಬೇಡ ಬೇಡ ರೋಹಿಣಿ, ಇಲ್ಲ ಮನೋಜ್, ಇದನ್ನೆಲ್ಲ ಅವರಿಗೆ ತೋರಿಸ್ಲೇಬೇಕು ಅಂತ ಹೇಳಿದಾಗ, ಇದೇನಾದರೂ ಅವ್ನು ಹೆಂಡ್ತಿ ಒಡವೆ ಮಾರು ತಂದಿರೋ ದುಡ್ಡು ಅಂತ ಗೊತ್ತಾದರೆ ನನ್ನ ಕೂತ್ಗೆ ಮೇಲೆ ಕತ್ತೇ ಇರಲ್ಲ ರೋಹಿಣಿ, ಬೇಡ ಬೇಡ ರೋಹಿಣಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇಲ್ಲ
ನಿಮಗೆ ಗೊತ್ತಾಗಲ್ಲ ಬನ್ನಿ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಈ ಕಡೆ ಊಟಕ್ಕೆ ಅಂತ ಹೇಳಿ ಕೂತಿರ್ತಾರೆ. ವಾವ್, ಸೂಪರಾಗಿದೆ ಮೀನವರೇ ಅಡುಗೆ, ನನಗಂತೂ ಎಷ್ಟು ಸಲ ತಿಂದರೂ ಇನ್ನೂ ತಿನ್ನಬೇಕು ಅನ್ನಿಸ್ತಾ ಇದೆ. ಈ ಸಾಂಬಾರನ್ನ ರಸಮ್ನ ಅನ್ನಕ್ಕೆ ಹಾಕಿಸ್ಕೊಳ್ಳೋ ಬದಲು ಲೋಟಕ್ಕೆ ಹಾಕೊಂಡು ಕುಡ್ಬಿಡೋಣ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಶ್ರುತಿ ನೀನೇನು ದೇವತಾ ಮನುಷ್ಯನ ವಾಸನೆ ತೊಗೊಂಡೆ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಅಂತ ಹೇಳಿದಾಗ, ಅಯ್ಯೋ ಸೂರ್ಯ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಅನ್ಕೋಬೇಡಿ ಸೂರ್ಯ, ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಆ ರವಿ ನೀನು ಅಡುಗೆ ಮಾಡ್ತೀಯಾ ನೋಡು ಅಂತ ಹೇಳಿದಾಗ, ಅದಕ್ಕೆ ಹೌದು ಅದಕ್ಕೆ ತುಂಬ ಚೆನ್ನಾಗಿದೆ ಅಂತೂ ನೀವು ಪ್ರತಿ ಸಲ ಮಾಡಿರೋ ಅಡುಗೆಗಿನ್ನ ಈ ಸಲ ಡಿಫ್ರೆಂಟಾಗಿದೆ, ತುಂಬ ಟೇಸ್ಟ್ ಚೆನ್ನಾಗಿದೆ, ಏನು ಅದಕ್ಕೆ ಅಂತ ಹೇಳಿದಾಗ, ಅಯ್ಯೋ ಏನಿಲ್ಲ ರವಿ, ಈ ಸಲ ಒಂದು ಎರಡು ವಸ್ತುಗಳನ್ನ ಜಾಸ್ತಿಯಾಗಿ ಮಾಡಿದ್ದೀನಿ ಅಷ್ಟೇ ಅಂತ ಹೇಳಿದಾಗ, ಓ ಹೌದಾ, ನನಗೂ ರೆಸಿಪಿ ಹೇಳ್ಕೊಡಿ, ಹಾಗೆ ನಾನು ಟ್ರೈ ಮಾಡ್ತೀನಿ ರೆಸ್ಟೋರೆಂಟಲ್ಲಿ ಅಂತ ಹೇಳಿದಾಗ, ಹ್ಞೂ ಇಲ್ಲ ಇಲ್ಲ ಇಲ್ಲ, ನೀವು ಹಾಗೆಲ್ಲ ಹೇಳ್ಕೊಡ್ಬಾರ್ದು ಮೀನವರೇ, ನೀವು ಪೇಟೆಂಟ್ ತೊಗೊಂಡು ಲೈಸೆನ್ಸ್ ಮಾಡಿಸ್ಕೊಂಡ್ರೆ ಫೈವ್ ಸ್ಟಾರ್ ಹೋಟೆಲ್ಗೆ ನೀವು ಇದನ್ನು ಸಪ್ಲೈ ಮಾಡಿದ್ರೆ ನೀವು ಬೇಜಾನ್ ದುಡ್ಡು ದುಡಿಬೋದು ಗೊತ್ತಾ ಅಂತ ಹೇಳಿದಾಗ, ಅಯ್ಯೋ ಏನಮ್ಮ ಏನು ಮಾತಾಡ್ತಾ ಇದೀಯಾ, ಉಪ್ಪು ಖಾರ ಹುಳಿ ಎಲ್ಲ ಅಷ್ಟಕ್ಕಷ್ಟೇ ಮಾಮೂಲಾಗೇ ಇದೆ ಸಾಂಬಾರು, ನೀವ್ಯಾಕೆ ಇಷ್ಟೊಂದು ಹೊಗಳ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದು ಸರಿ, ನೀವು ಮುಂಚೆ ಈ ಥರ ಸಾಂಬಾರು ತಿಂದಿಲ್ವಾ ಅಂತ ಹೇಳಿದಾಗ, ಮುಂಚೆ ಸಾಂಬಾರು ತಿಂದಿದ್ದೀನಿ, ಆದರೂ ಅಮ್ಮ ಮಾಡಿರೋ ಥರ ರುಚಿ ಕೊಡೋದು ಅಂದರೆ ಮೀನಾ ಮಾತ್ರ ಅಂತ ಹೇಳಿದಾಗ, ಹೌದೌದು ಪಾಪ ನಾನು ಮುಂಚೆ ಎಲ್ಲ ಮಾಡಿಕೊಟ್ಟೇ ಇಲ್ಲ, ಇವ್ರು ಯಾರೂ ತಿಂದೇ ಇಲ್ಲ, ಬರೀ ಮೀನಾ ಮಾಡಿಕೊಟ್ಟಿರೋದೇ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಮೂರು ಜನ ಕೂಡ ಊಟ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅವರಿಬ್ಬರು ಬಂದುಬಿಡ್ತಾರೆ. ಅತ್ತೆ ಅತ್ತೆ ಅಂತ ಹೇಳಿದಾಗ, ಏನಮ್ಮ ಅಂತ ಹೇಳ್ತಾಳೆ. ನಿಮ್ಗೇನೋ ವಿಚಾರ ಹೇಳಬೇಕು ಅತ್ತೆ ಅಂತ ಹೇಳಿದಾಗ ಈ ಹುಡುಗಿ ಶಾಕಾಗಿ ಹೋಗ್ಬಿಡುತ್ತೆ. ಏನಾದರೂ ಈ ವಿಚಾರನ ಹೇಳ್ತಾಳ, ಇವನು ಮೋಸ ಹೋದ ಅಂತ ಹೇಳಿ ಭಯಪಡ್ಕೋತಾ ಇರ್ತಾಳೆ.
ಏನಮ್ಮ ಅದು ಅಂತ ಹೇಳಿ ಹೇಳಿದಾಗ, ಅತ್ತೆ ಈ ಮನೆಯಲ್ಲಿ ಯಾವಾಗಲೂ ಕೂಡ ಮನೋಜು ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳಿ ಮೈಗಳ ಕೆಲಸ ಮಾಡಲ್ಲ, ಪೆಂಗ್ಯ ಪೆಂಗ್ ಬೆಡ್ಡಿದೆ ಅಂತ ಹೇಳಿ ಯಾರೋ ಬೈತಾ ಇದ್ರು ಅಂತ ಹೇಳಿದಾಗ, ಹಾಂ ಬಾ ನನ್ನ ಬಗ್ಗೆನೇ ಹೇಳ್ತಾ ಇರೋದು, ಹ್ಞೂ ಕಣಪ್ಪ ನೀನು ಊಟ ಮಾಡಪ್ಪ ಸುಮ್ಮನೆ, ನೀನು ಹೇಳಮ್ಮ ಅಂತ ಹೇಳಿದಾಗ, ಮಾವ ಇನ್ನು ಮುಂದೆ ಆ ಥರ ಬೈಯೋ ಅವಶ್ಯಕತೆನ ನನ್ನ ಗಂಡ ಕೊಡಲ್ಲ ಅಂತ ಹೇಳ್ತಾರೆ. ಆಗ ರೋಹಿಣಿಯವರೇ, ಸುಮ್ಮ ಸುಮ್ಮನೆ ನನ್ನ ಗಂಡ ಯಾರಿಗೂ ಬೈಯಲ್ಲ, ಆ ಚಾನ್ಸ್ ಇನ್ನು ಮುಂದೆ ಸಿಗೋದು ಇಲ್ಲ ರೋ ಮೀನವರೇ ಅಂತ ಹೇಳಿ ಹೇಳ್ತಾರೆ. ಯಾಕಮ್ಮ ಏನು ವಿಚಾರ ಹೇಳು ಅಂತ ಹೇಳಿದಾಗ, ಮನೋಜ ಅಂತ ಹೇಳ್ತಾರೆ. ಅಮ್ಮ ಅಂತ ಹೇಳಿದಾಗ ಏನೋ ಇದೆಲ್ಲ ಅಂತ ಹೇಳ್ತಾರೆ. ಅತ್ತೆ ನೀವು ಅವ್ರನ್ನೇನು ಕೇಳಬೇಡಿ, ನಾನೇ ಹೇಳ್ತೀನಿ. ಏನಮ್ಮ ಅಂತ ಹೇಳಿದಾಗ, ಇವತ್ತು ನನ್ನ ಗಂಡ ಅಂದರೆ ಮನೋಜ್ ಒಂದು ಲಕ್ಷ ಪ್ರಾಫಿಟ್ ಮಾಡಿದ್ದಾರೆ ಗೊತ್ತಾ? ಏನು ಒಂದು ಲಕ್ಷನಾ ಅಂತ ಹೇಳಿ ಎಲ್ಲರೂ ಕೂಡ ಶಾಕ್ ಆಗ್ತಾ ಇರ್ತಾರೆ. ಹೌದು ಮಾವ, ಇವತ್ತು ನಾಲ್ಕು ಲಕ್ಷ ಸೇಲ್ ಮಾಡಿದ್ದಾರೆ, ಅದರಲ್ಲಿ ಒಂದು ಲಕ್ಷ ನಮಗೆ ಪ್ರಾಫಿಟ್ ಬಂದಿದೆ. ಅಬ್ಬಾ ಅಂತೂ ಮನೋಜ ಈ ರೀತಿ ಒಂದು ಲಕ್ಷ ಸಂಪಾದನೆ ಮಾಡ್ಕೊಂಡಿರೋದು ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಇನ್ನು ಮುಂದೆ ನನ್ನ ಗಂಡನ ಅವಮಾನ ಮಾಡ್ತಾ ಇದ್ದವ್ರ ಮುಖ ಎಲ್ಲ ಎಲ್ಲಿರುತ್ತೆ ಅಂತ ನಾನು ನೋಡ್ತೀನಿ ಅಂತ ಹೇಳಿದಾಗ, ಪೌಡ್ರು ನೀನು ನನ್ನ ಬಗ್ಗೆ ಹೇಳ್ತಾ ಇದೀಯ ಅಂತಲೇ ಗೊತ್ತು ಪೌಡ್ರು, ಮುಖ ಯಾವತ್ತೂ ಎಲ್ಲಿರುತ್ತೋ ಅಲ್ಲೇ ಇರುತ್ತೆ, ಅದನ್ನ ಬದಲಾಯಿಸ್ಕೊಂಡು ಓಡಾಡೋದಕ್ಕಾಗೋದಿಲ್ಲ. ಆ ಪೆಂಗ್ಯ ಅಷ್ಟೊಂದು ಸಂಪಾದನೆ ಮಾಡಿರೋದು ನನಗೂ ಸಂತೋಷನೇ ಆಗ್ತಾಯಿದೆ. ಯಾಕೆ ಅಂತಂದರೆ ನಮ್ಮ ಅಪ್ಪನ ಹತ್ರ ಇಪ್ಪತ್ತೆರಡು ಲಕ್ಷ ಕಿತ್ತಿದ್ನಲ್ವ, ಅದನ್ನು ವಾಪಸ್ ಕೊಡ್ಬೋದು. ನೀನು ಹಿಂಗೆ ದುಡಿತಾ ಇರು, ಹಾಗೆ ನಮ್ಮ ಅಪ್ಪನ ದುಡ್ಡನ್ನ ವಾಪಸ್ ಕೊಡ್ತಾ ಇರು ಅಂತ ಹೇಳಿದಾಗ, ಕೊಡ್ತೀವಿ, ಮಾವನ ಹತ್ರ ಇಸ್ಕೊಂಡಿರೋ ದುಡ್ಡನ್ನ ನಾವು ಕೊಟ್ಟೆ ಕೊಡ್ತೀವಿ, ನೋಡಿ ಮಾವ ಹೇಗೆ ಮಾತಾಡ್ತಾರೆ ಅಂತ ಹೇಳಿದಾಗ, ಅವ್ನು ಇದ್ದಿದ್ದೆ ಬಿಡಮ್ಮ ಅಂತ ಹೇಳ್ತಾರೆ. ಅಪ್ಪ ಯಾಕಪ್ಪ ಬಿಡಬೇಕು, ನಿನ್ನ ದುಡ್ಡು ತಾನೇ ಅವ್ನು ಎತ್ಕೊಂಡೋಗಿರೋದು, ಕೊಡಬೇಕು ಅಂತ ಹೇಳಿ ಹೇಳ್ತಾನೆ. ನಮಗೂ ಗೊತ್ತಿದೆ, ಆದರೆ ಈ ಮಾತನ್ನು ಬರೀ ಹೇಳ್ತಾನೇ ಇದ್ದೀರಾ, ಕಾರ್ಯರೂಪಕ್ಕೆ ಯಾವಾಗ ತಗೊಂಬರ್ತೀರೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅದು ಅಷ್ಟರಲ್ಲೇ ಬರುತ್ತೆ. ಆ ಅತ್ತೆ ಇದಕ್ಕೆಲ್ಲ ಕಾರಣ ನೀವೇ ಅತ್ತೆ ಅಂತ ಹೇಳ್ತಾಳೆ. ಹೌದಮ್ಮ ಹೌದು, ನಿನ್ನ ಗಂಡ ಮಾಡ್ಕೊಂಡು ಬಂದಿರೋದಕ್ಕೆಲ್ಲ ಕಾರಣ ನಾನೇ ಅಂತ ಹೇಳಿ ಹೇಳ್ತಾಳೆ. ಆಗ ಅತ್ತೆ ನೀವು ಒಂಥರ ನಮಗೆ ಸೈಲೆಂಟ್ ಪಾರ್ಟ್ನರ್ ಇದ್ದಂಗೆ, ಇವತ್ತು ಈ ದುಡ್ಡು ನಮ್ಮ ಕೈಯಲ್ಲಿರೋದಕ್ಕೆ ಕಾರಣನೇ ನೀವು ಅಂತ ಹೇಳಿ ಹೇಳ್ತಾರೆ. ಮನೋಜ ಅಂತ ಹೇಳಿದಾಗ ಅಮ್ಮ ಅಂತ ಹೇಳ್ತಾನೆ. ಆಗ ಅತ್ತೆ ಈ ದುಡ್ಡನ್ನ ನೀವು ತಗೊಳ್ಳಿ ಅತ್ತೆ, ಇದು ನಿಮ್ಮ ಶೇರು ಅಂತ ಹೇಳಿ ಕೊಡ್ತಾಳೆ. ಆಗ ಅಯ್ಯೋ ಈ ದುಡ್ಡೆಲ್ಲ ನನಗೆ ಯಾಕಮ್ಮ ಅಂತ ಹೇಳಿದಾಗ, ಇಲ್ಲ ಅತ್ತೆ ನೀವು ತಗೋಬೇಕು ತಗೊಳ್ಳಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಪ್ಪ ಇದೇನಪ್ಪ ಇಲ್ಲಿ ಏನೋ ಬೇರೆ ಥರ ಸೀನ್ ಇದೆ, ಸಕ್ಸಸ್ಫುಲ್ ಆಗಿರೋ ಸೀನ್ ಥರ ಕಾಣಿಸ್ತಾ ಇಲ್ಲ, ಏನೋ ಸಂಬಾಳಿಸ್ತಾ ಇರೋ ಸೀನ್ ಥರ ಕಾಣಿಸ್ತಾ ಇದೆಯಲ್ಲ. ಏಯ್ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋ, ಏನೂ ಇಲ್ಲ ಎಂಥದ್ದು ಇಲ್ಲ, ಕೊಡಮ್ಮ ನೀನು ಕೊಡು ಅಂತ ಹೇಳ್ತಾನೆ. ಅತ್ತೆ ದೇವ್ರ ಮನೆ ಮುಂದೆ ಬ ಬನ್ನಿ ಅತ್ತೆ ಅಂತ ಹೇಳಿದಾಗ, ಅಯ್ಯೋ ನಾವು ಕೂತಿರೋದೇ ದೇವ್ರ ಮನೆ ಮುಂದೆ ಅಲ್ವಾ, ಅದು ಅಲ್ಲದೆ ನೋಡಲ್ಲಿ ಶಾರದೆ ನಿನ್ನ ಗಂಡಂಗೆ ಐದು ಡಿಗ್ರಿ ಕೊಟ್ಟಿರೋ ದೇವ್ರು ಇದೆ ಅಮ್ಮ ಕೊಡು ಅಂತ ಹೇಳಿದಾಗ, ಹಾಂ ತಗೊಳ್ಳಿ ಅತ್ತೆ ನಮಗೆ ಲಾಭ ಆಗಲಿ ಅಂತ ಹೇಳಿ ಅತ್ತೆ ಅಂತ ಹೇಳಿದಾಗ, ಹ್ಞೂ ಹ್ಞೂ ಲಾಭ ಆಗಲಿ ಕಣಮ್ಮ. ಮನೋಜ ಬಾರಪ್ಪ ನಿನ್ನ ಜೊತೆ ಮಾತಾಡಬೇಕು. ರೋಹಿಣಿ ನೀನು ಕೂತ್ಕೊಂಡು ಊಟ ಮಾಡು, ನನ್ನ ಚೇರಲ್ಲೇ ಕೂತ್ಕೊಂಡು ಊಟ ಮಾಡು, ನನ್ನ ತಟ್ಟೆಯಲ್ಲೇ ಊಟ ಮಾಡಿದ್ರು ನನಗೇನು ಬೇಜಾರಿಲ್ಲ. ಏ ಮೀನಾ ಈ ತಟ್ಟೆ ತೆಗೆದ್ಬಿಡು, ಬೇರೆ ತಟ್ಟೆ ಹಾಕಿ ಊಟ ಕೊಡೆ ಅಂತ ಹೇಳ್ತಾಳೆ. ಮನೋಜ ಊಟ ಕಣಮ್ಮ, ಅಯ್ಯೋ ಊಟನ ಬಾರಪ್ಪ ನಾನೇ ನನ್ನ ಕೈಯಾರ ನಿನಗೆ ತುತ್ತು ಮಾಡು ತಿನ್ನಿಸ್ತೀನಿ, ಬಾರಪ್ಪ ನಿನ್ನ ಜೊತೆ ಮಾತಾಡಬೇಕು, ಬಾ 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 ದುಡ್ಡು ಇಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಶಾಂತಿ ಅಲ್ಲಿಂದ ಮನೋಜನ್ ಕರ್ಕೊಂಡು ಹೊರಗಡೆ ಹೋಗ್ತಾಳೆ. ಆಗ ಏನೋ ಇದನ್ನು ನೀನು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿದಿರೋದಾ ಅಂತ ಹೇಳಿದಾಗ, ಅಮ್ಮ ಇಲ್ಲಮ್ಮ, ಮತ್ತೆ ಯಾಕೋ ತೊಗೊಂಡು ಬಂದು ಅಲ್ಲಿಗೆ ಹಾಗೆ ಹೇಳಿದೆ. ಅಯ್ಯೋ ನಾನು ಬೇಡ ಬೇಡ ಅಂದ್ರೂ ರೋಹಿಣಿನೇ ಕಣಮ್ಮ ಹೇಳಿದ್ದು ಅಂತ ಹೇಳಿದಾಗ, ಈ ವಿಚಾರ ಏನಾದರೂ ಸೂರ್ಯಂಗೆ ಗೊತ್ತಾಯ್ತು ಅಂದರೆ ಸುಮ್ಮನೆ ಬಿಡೋ ಮಾತೇ ಇಲ್ಲ, ಮೀನಾ ಮಾಡಿರೋ ಅಡುಗೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಅಂತ ಹೇಳಿ ಒಳಗಡೆನೆ ಮಾತಾಡ್ತಾ ಇರ್ತಾನೆ. ಇವರಿಬ್ಬರು ಇಲ್ಲೇ ಭಯ ಪಟ್ಕೊಂಡು ಹಾಗೆ ಸುಮ್ಮನಾಗ್ಬಿಡ್ತಾರೆ. ಬೆಳಗಾಗಿರುತ್ತೆ, ಎದ್ದು ತಿಂಡಿ ತಿಂತಾ ಇರ್ತಾರೆ. ರೀ ಇನ್ನೊಂದು ದೋಸೆ ತೊಗೊಳ್ರಿ. ಅಯ್ಯೋ ಬೇಡ ಸುಮ್ಮನೆ ರಮ್ಮ, ಈಗ ತಿಂದಿರೋ ದೋಸೆಗೆ ಇನ್ನೂ ಎರಡು ಲೀಟ್ರ್ ನೀರು ಕುಡಿಬೇಕು ಅನಿಸುತ್ತೆ, ಬೇಡ ಬೇಡ. ಆಗ ಅವರಪ್ಪ ಬರ್ತಾರೆ. ಅಪ್ಪ ವಾಕಿಂಗ್ ಆಯಿತಾ? ಹೌದಪ್ಪ ಆಯಿತು, ಬರಪ್ಪ ತಿಂಡಿ ತಿನ್ನು. ಏ ಮೀನಾ ತಿಂಡಿ ಕೊಡೆ. ಇಲ್ಲಪ್ಪ ನಂದಿನ್ನೂ ಸ್ನಾನ ಆಗಿಲ್ಲ, ನಾನು ಆಮೇಲೆ ತಿಂತೀನಿ, ನೀವು ತಿನ್ನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶಾಂತಿ ಬರ್ತಾಳೆ. ಏ ಮೀನಾ ಕಾಫಿ ಮಾಡಿಲ್ವೇನೆ, ಎಲ್ಲೇ ಕಾಫಿ ಅಂತ ಹೇಳಿದಾಗ, ಅಡುಗೆ ಮನೆಯಲ್ಲಿ ಇದೆ ಅತ್ತೆ. ಹೌದೌದು ಅಡುಗೆ ಮನೇಲಿ ಇಟ್ಟಿದ್ಯಲ್ವಾ, ಗಂಧ ಕಡ್ಡಿ ಕರ್ಪೂರ ತಗೊಂಡು ಪೂಜೆ ಮಾಡಿಬಿಡು ಅಂತ ಹೇಳಿ ಹೇಳ್ತಾರೆ. ತಿಂಡಿ ಎಲ್ಲ ಮಾಡಾದ್ಮೇಲೆ, ಕಾಫಿ ಟೀ ಮಾಡಾದ್ಮೇಲೆ ಕರ್ದು ಕೊಡಬೇಕು ಅಂತ ಗೊತ್ತಾಗಲ್ವೇನೆ ನಿನಗೆ ಅಂತ ಹೇಳಿದಾಗ, ಯೋ ಈಗೇನು ಕಾಫಿ ಟೀ ಎಲ್ಲ ಆದಮೇಲೆ ಎಲ್ಲರನ್ನೂ ಕರೆದು ಕೂಗಬೇಕು ಅಷ್ಟೇ ತಾನೇ ಅಂತ ಹೇಳಿ ಸೂರ್ಯ ಅಲ್ಲಿರೋ ಪಾತ್ರೆ ತಗೊಂಡು ಟಪ ಟಪ ಅಂತ ಹೇಳಿ ಬಡಿತಾನೆ. ಎಲ್ಲರೂ ಕೂಡ ಬರ್ತಾರೆ. ಯಾಕೋ ಯಾಕೋ ಹೀಗೆ ಬಡಿತಾ ಇದೆಯಾ ಅಂತ ಹೇಳಿದಾಗ, ಇನ್ನು ಮುಂದೆ ಅಡುಗೆ ತಿಂಡಿ ಎಲ್ಲ ಆದಮೇಲೆ ಎಲ್ಲರನ್ನೂ ಕರಿಬೇಕಲ್ಲ, ಅದಕ್ಕೆ ಈ ರೀತಿ ಬಾರಿಸ್ತಾ ಇರೋದು, ಅದಕ್ಕೆ ಬೆಲ್ ಯಾಕೋ ಹೊಡಿತ್ಯಾ? ಓ ಬೆಲ್ಲು ಗಂಟೆ, ಒಂದು ಗಂಟೆ ತಂದು ಇಟ್ಬಿಡ್ತೀನಿ, ಫಿಕ್ಸ್ ಮಾಡ್ಕೊಂಬಿಟ್ಟು ಹೊಡೆದ್ಬಿಡು ಮೀನಾ ಅಂತ ಹೇಳಿದಾಗ, ಇದೇನು ಸ್ಕೂಲೇನೋ ಹೊಡೆಯೋದಕ್ಕೆ ಅಂತ ಹೇಳಿದಾಗ, ಹೌದಲ್ವೇನೆ ಸ್ಕೂಲಲ್ಲ ತಾನೇ, ಅವ್ರವ್ರಿಗೆ ಏನೇನು ಬೇಕು ಅದನ್ನು ತೊಗೊಂಡು ತಿಂತಾರೆ, ನೀನು ಯಾಕೆ ಹಾಗೆ ಮಾಡ್ತೀಯಾ ಅಂತ ಹೇಳಿ ಶಾಂತಿಗೆ ಬೈದ್ಬಿಡ್ತಾ ಇರ್ತಾರೆ. ಸರಿ ನೀವೆಲ್ಲರೂ ಹೋಗ್ರಪ್ಪ ಅಂತ ಹೇಳಿದಾಗ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವ್ರಿಗೆ ಅವರಮ್ಮ ಫೋನ್ ಮಾಡ್ತಾರೆ. ಹಲೋ ಅಮ್ಮ, ಓ ಅಮ್ಮ ಹೇಗಿದೆಯಮ್ಮ, ನಾನೇ ಫೋನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ನೀನೇ ಫೋನ್ ಮಾಡಿಬಿಟ್ಟೆ ಅಂತ ಹೇಳಿದಾಗ, ಅಯ್ಯೋ ಚೆನ್ನಾಗಿದ್ದೀನಪ್ಪ, ಅದು ಈ ತಿಂಗಳು ಹದಿನಾರನೇ ತಾರೀಕು ಗೊತ್ತಪ್ಪ ಗೊತ್ತಮ್ಮ ನಿನ್ನ ಬರ್ತಡೇ ಅಂತ ಹೇಳಿದಾಗ, ಹೌದಲ್ವಾ ಅಂತ ಹೇಳಿ ಎಲ್ಲರೂ ಕೂಡ ಹಾಗೆ ಶಾಕಲ್ಲಿ ಖುಷಿ ಪಡ್ತಾ ಇರ್ತಾರೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.